ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹೈನುಗಾರಿಕೆ ಮಾಡುವ ರೈತರಿಗೆ ಅನುಕೂಲ ಕಲ್ಪಿಸಿಕೊಡುವ ಉದ್ದೇಶದಿಂದ ಟಿ.ನರಸೀಪುರ ತಾಲೂಕಿನ ಪ್ರಗತಿಪರ ರೈತರಿಗೆ ತಾಂತ್ರಿಕ ವಿಚಾರಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿದ್ದು, ಹೈನುಗಾರರು ವಿಚಾರಗೋಷ್ಠಿಯ ಸದುಪಯೋಗ ಪಡಿಸಿಕೊಂಡು ಹೆಚ್ಚಿನ ಅಭಿವೃದ್ಧಿ ಹೊಂದಬೇಕೆಂದು ಮೈಮೂಲ್ ಅಧ್ಯಕ್ಷ ಆರ್. ಚಲುವರಾಜು ಅವರು ಕರೆ ನೀಡಿದರು. ಮೈಮೂಲ್ ಉಪ ಕಚೇರಿಯಲ್ಲಿ ಶನಿವಾರ ಮೈಸೂರು ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟದ ವತಿಯಿಂದ ಸೋಸಲೆ ಮತ್ತು ಬನ್ನೂರು ಹೋಬಳಿಯ ಪ್ರಗತಿಪರ ರೈತರಿಗಾಗಿ ಹಮ್ಮಿಕೊಳ್ಳಲಾಗಿದ್ದ ತಾಂತ್ರಿಕ ವಿಚಾರಗೋಷ್ಠಿಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ತಾಂತ್ರಿಕ ವಿಚಾರಗೋಷ್ಠಿಯಿಂದ ರೈತರಿಗೆ ಹೈನುಗಾರಿಕೆ ಕುರಿತ ಲಾಭ ನಷ್ಟದ ಸಂಪೂರ್ಣ ಮಾಹಿತಿ ದೊರಕಲಿದೆ. ಹೈನುಗಾರಿಕೆಯಿಂದ ಆಗಲಿರುವ ನಷ್ಟದಿಂದ ಪಾರಾಗುವ ಬಗ್ಗೆ ಪಶುವೈದ್ಯರು ಸಂಕ್ಷಿಪ್ತವಾಗಿ ತಿಳಿಸಿಕೊಡಲಿದ್ದಾರೆ. ಹಾಗಾಗಿ ಹೈನುಗಾರರು ಇದರ ಸದುಪಯೋಗಕ್ಕೆ ಮುಂದಾಗಬೇಕೆಂದರು.
ಒಂದು ಐವತ್ತು ಸೊಸೈಟಿ, ಒಂದು ನೂರೈವತ್ತು ಸೊಸೈಟಿ ಆಗಿದೆ. ಒಂದು ಎಂಬತ್ತೈದು ಸಾವಿರ ಲೀಟ್ರು ಪ್ರತಿದಿನ ಹಾಲು ಹಾಕ್ತೀವಿ. ಅದರಲ್ಲಿ ಒಂದು ಐವತ್ತು ಲೀಟ್ರಿಂದ ಜಾಸ್ತಿ ಹಾಕಂಥ ರೈತರಿಗೆ ಆ ವೈಜ್ಞಾನಿಕವಾಗಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಮಾಹಿತಿ ಕೊರತೆ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಮೊನ್ನೆ ಒಂದು ಸಮ ಮಾಡಿದ್ವಿ ಈ ಮೂರು ಹೋಬಳಿ ಕಡೆಯಿಂದ. ಇವತ್ತು ಬನ್ನೂರು ಮತ್ತು ಸೋಸಲೆ ಹೋಬಳಿ ಇದೆ. ಆ ಆ ಉತ್ಪಾದಕರಿಗೆ ಒಂದು ಆ ಉತ್ಪಾದಕರಿಗೆ ಒಂದು ತಿಳುವಳಿಕೆ ಕೊಡಬೇಕು ಅಂತ ಒಂದು ಕಾರ್ಯಕ್ರಮ ರೂಪಿಸಿದ್ವಿ. ದಯಮಾಡಿ ನಮ್ಮ ಇಬ್ಬರು ಡಾಕ್ಟ್ರುಗಳು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ನಮ್ಮ ತಾಲೂಕು ಇವತ್ತು ಎಂಬತ್ತೈದು ಸಾವಿರ ಲೀಟ್ರ್ ಪ್ರತಿದಿನ ಇಪ್ಪತ್ತೇಳು ಲಕ್ಷ ರೂಪಾಯಿ ಪರ್ ಡೇ ಕೊಡ್ತಾ ಇರೋದು. ನಾವು ಸುಮಾರು ಒಂದು ವರ್ಷದಲ್ಲಿ ನಾವು ನೂರು ಕೋಟಿ ರೂಪಾಯಿ ನಮ್ಮ ಉತ್ಪಾದಕರಿಗೆ ಬಟವಾಡೆ ಮಾಡ್ತೀವಿ. ರನ್ನಿಂಗ್ ಇದೆ. ನಿಮ್ದು ಯಾವುದೇ ಭತ್ತ, ರಾಗಿ ಅದೆಲ್ಲ ಒಂದು ಸೀಸನಲ್ಲಿ. ನಮ್ಗೆ ಈ ಹಾಲು ಉತ್ಪಾದಕರಿಗೆ ಎನಿ ಟೈಮ್ ನಿಮಗೆ ಮುನ್ನೂರ ಅರವತ್ತೈದು ದಿನವೂ ಕೂಡ ನಿಮ್ಮ ಹಾಲು ತೆಗೆದು ನಾವೆಲ್ಲ ಹಾಲು ರೂಪದಲ್ಲೋ, ದ್ರವ ರೂಪದಲ್ಲೋ, ಪೌಡ್ರ್ ರೂಪದಲ್ಲೋ ಮಾಡಿ ರೈತರಿಗೆ ಅದೇ ಸ್ವಲ್ಪ ತುಂಬ ಕಷ್ಟ ಇದೆ. ಯಾಕಂದರೆ ನಾವು ಎಷ್ಟು ಒಂದು ಹಸುನ ಜೀವಕ್ಕಿಂತ ಹೆಚ್ಚಾಗಿ ಸಾಕಿ ಅದು ತಗೊಂಡು ಒಳ್ಳೆಯ ಅಮೃತದಂಥ ಹಾಲನ್ನು ಕುಡಿಯೋಕ್ಕೆ ಜನ ಕಷ್ಟ ಬೀಳ್ತಾರೆ. ಇವತ್ತು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಕೋಟಿ ವೈನು ಅದೇ ಆಲ್ಕೋಹಾಲಲ್ಲಿ ವರ್ಷಕ್ಕೆ ರೆವಿನ್ಯೂ ಬರೋದು ಗೌರ್ಮೆಂಟ್ಗೆ ಅಂದರೆ ಟ್ಯಾಕ್ಸೇನೆ. ಇನ್ನು ಕುಡಿಯೋರು ಎಷ್ಟು ಜನ ಇರ್ತಾರೆ? ಆ ಥರದ್ದೇನು ಇಂಡಸ್ಟ್ರಿ ನಮ್ಮದು ಒಂದು ಸಾವಿರ ಕೋಟಿ ರೂಪಾಯಿವರೆಗೂ ನಡೀತದೆ. ಆದರೆ ಅದು ಹತ್ತು ಸಾವಿರ ಸಾವಿರ ಕೋಟಿ ನಡೀತದೆ. ಅದಕ್ಕೆ ರೈತರು ರೈತರು ತಾವು ಕುಡಿಬೇಕು, ಗ್ರಾಹಕರು ಕುಡಿಬೇಕು. ನಾವು ಬೆಳಿಗ್ಗೆ ಎದ್ದು ಅರ್ಧ ಲೀಟ್ರ್ ತಗೋತೀವಿ, ಒಂದು ಲೀಟ್ರ್ ತಗೊಳ್ಳೋದು, ಅರ್ಧ ತಗೊಳ್ಳೋದು, ಅರ್ಧ ತಗೊಳ್ಳೋದು, ಕಾಲು ಲೀಟ್ರ್ ತಗೊಳ್ಳೋದು. ಅತಿ ಹೆಚ್ಚಿನ ಪೌಷ್ಟಿಕತೆ ಇದೆ. ಹಾಲು ಕುಡಿದಷ್ಟು ಆರೋಗ್ಯ ಜಾಸ್ತಿ. ಅದನ್ನು ರೈತರಿಗೆ ತಿಳುವಳಿಕೆ ಕೊಡಬೇಕು. ಅದನ್ನು ತಿಳುವಳಿಕೋಸ್ಕರ ಈ ಕಾರ್ಯಕ್ರಮಗಳನ್ನ ಏರ್ಪಡಿಸ್ತಾ ಇದ್ದೀವಿ. ಫಸ್ಟ್ ಪ್ರಥಮ ನಮ್ಮ ತಾಲೂಕಲ್ಲೇ ಆಗ್ತಾಯಿದೆ. ಇದ್ರ ಬಗ್ಗೆ ಹೆಚ್ಚಿನ ಅರಿವನ್ನ ನೀವು ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ರೂಪಿಸ್ತಕ್ಕಂಥ ಎಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ಮೊದಲನೇದಾಗಿ ನಮ್ಮ ನರಸೀಪುರ ತಾಲೂಕಿನಿಂದ ಪ್ರಾರಂಭ ಮಾಡಬೇಕು ಅಂತೇಳಿ ಇವತ್ತು ಎರಡನೇ ದಿನ. ಇವತ್ತು ಮೊನ್ನೆ ಮಂಗಳವಾರ ದಿನ ಸೋಸಲೆ ಮತ್ತು ಸೋ ಇದು ತಲಕಾಡು, ಮೂಗೂರು ಮತ್ತು ಗರ್ಗೇಶ್ವರಿ ಹೋಬಳಿಯವರಿಂದ ಬಂದಂಥ ರೈತರುಗಳಿಗೆ ತಾಂತ್ರಿಕ ವಿಚಾರಗೋಷ್ಠಿಯನ್ನು ಮಾಡಿದ್ವಿ. ಇವತ್ತು ನಮ್ಮ ಸೋಸಲೆ ಹೋಬಳಿ ಮತ್ತು ನಮ್ಮ ಬನ್ನೂರು ಹೋಬಳಿಯ ಪ್ರಗತಿಪರ ರೈತರುಗಳಿಗೆ ಈ ಒಂದು ತಾಂತ್ರಿಕ ವಿಚಾರಗೋಷ್ಠಿಯನ್ನು ಏರ್ಪಾಡು ಮಾಡಿರ್ತಕ್ಕಂಥದ್ದು. ಈ ಒಂದು ವಿಚಾರಗೋಷ್ಠಿಯಿಂದ ಹೈನುಗಾರಿಕೆ ಮಾಡ್ತಕ್ಕಂಥ ನಮ್ಮ ರೈತ ಬಂಧುಗಳಿಗೆ ಯಾವ ರೀತಿ ಹೈನುಗಾರಿಕೆಯಿಂದ ನಷ್ಟದಿಂದ ಪಾರಾಗಿ ಈ ಒಂದು ಹೈನುಗಾರಿಕೆ ಕೇವಲ ಒಂದು ಉಪಕಸುಬಲ್ಲ, ಇದು ಇದೊಂದು ಉದ್ಯಮವಾಗಿ ಬೆಳಿಬೇಕು, ನಮ್ಮ ರೈತರು ಕೂಡ ಉದ್ಯೋಗಿಗಳಾಗಬೇಕು. ಇವತ್ತು ಕೆಲಸಕ್ಕೋಸ್ಕರ ಪಟ್ಟಣಕ್ಕೆ, ನಗರ ಪ್ರದೇಶಗಳಿಗೆ ಗುಳೆ ಹೋಗ್ತಿರ್ತಕ್ಕಂತಹ ನಮ್ಮ ಯುವಕರು ಕೂಡ ಹೆಚ್ಚಿನ ರೀತಿಯಲ್ಲಿ ಈ ಹೈನುಗಾರಿಕೆಯಲ್ಲಿ ತೊಡಗಿ ಇವತ್ತು ಸಹಕಾರ ಕ್ಷೇತ್ರದಲ್ಲಿ ಭಾಳ ಹೆಮ್ಮರವಾಗಿ ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಬೆಳೀತಾ ಇದ್ದಾವೆ. ನಿಮ್ಮೆಲ್ಲರಿಗೂ ಗೊತ್ತು, ಕೆಲವು ಅನೇಕ ಬೆಳೆಗಳು ಇವತ್ತು ಎಷ್ಟೇ ಇವತ್ತಿದ್ದಂಥ ರೇಟು ನಾಳೆ ಇರಲ್ಲ. ಎಷ್ಟೋ ಸತಿ ನೋಡಿ ತಮ್ಮ ಒಂದು ಉದಾಹರಣೆ, ತರಕಾರಿಗಳು ಕೆ ಜಿ ನೂರು ರೂಪಾಯಿ, ನೂರೈವತ್ತು ರೂಪಾಯಿ ಇರ್ತವೆ. ಆದರೆ ಕೆಲವೇ ದಿನಗಳಲ್ಲಿ ಅದು ಐದು ರೂಪಾಯಿ, ಹತ್ತು ರೂಪಾಯಿ ಬಂದ್ಬಿಟ್ಟು ಕೆಲವು ಎಷ್ಟೋ ಸತಿ ನಾವೆಲ್ಲ ಬೀದಿಗೆ ಅದನ್ನು ಹಾಕಿರುವಂಥದ್ದನ್ನು ನಾವು ನೋಡಿದ್ದೀವಿ. ಆದರೆ ಹೈನುಗಾರಿಕೆ ಮಾಡ್ತಕ್ಕಂಥ ರೈತರಿಗೆ ಎಷ್ಟೇ ಹಾಲನ್ನ ಉತ್ಪಾದನೆ ಮಾಡಿದ್ರೂ ಕೂಡ ಅದನ್ನು ಶೇಖರಣೆ ಮಾಡಿ ಸರಿಯಾದ ಸಮಯಕ್ಕೆ ರೈತರಿಗೆ ಬಡಾವಣೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ನಮ್ಮ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದಿಂದ ಕೂಡ ನಮ್ಮ ರೈತರಿಗೆ ಅನುಕೂಲ ಆಗ್ತಕ್ಕಂತಹ ಪಶು ವೈದ್ಯಕೀಯ ಸೌಲಭ್ಯಗಳನ್ನು ಭಾಳ ಕಡಿಮೆ ಬೆಲೆಗೆ ಕೊಡುವಂಥದ್ದು. ಮತ್ತು ಅದೇ ರೀತಿ ರಾಸುಗಳಿಗೆ ಇನ್ಸುರೆನ್ಸ್ ಮಾಡಿಸೋದ್ರ ಮುಖಾಂತರ ಎಪ್ಪತ್ತೈದು ಪರ್ಸೆಂಟ್ ನಮ್ಮ ಮೈಸೂರು ನಮ್ಮ ಒಕ್ಕೂಟ ಅದನ್ನು ಭರಿಸುವಂಥ ಕೆಲಸ, ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ರೈತರಿಗೆ ರೈತರುಗಳಿಂದ ಕಲೆಕ್ಟ್ ಮಾಡುವಂಥದ್ದು. ಹಾಗೂ ನಾವು ಕೂಡ ಮುಂದೆ ಈ ಮಧ್ಯದಲ್ಲಿ ಒಂದೆರಡು ವರ್ಷ ಮ್ಯಾಟ್ಗಳನ್ನ ಕೊಟ್ಟಿರಲಿಲ್ಲ. ಮುಂದಿನ ತಿಂಗಳಿಂದ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಮ್ಯಾಟ್ಗಳನ್ನೂ ಕೂಡ ಮುಂದಿನ ತಿಂಗಳಿಂದ ಮ್ಯಾಟ್ಗಳನ್ನೂ ಕೂಡ ಕೊಡ್ತೀವಿ. ಅದ್ರ ಜೊತೆಗೆ ಈ ಒಂದು ತಾಂತ್ರಿಕ ವಿಚಾರ ಗೋಷ್ಠಿ ವಿಚಾರವಾಗಿ ಭಾಳ ರೈತರು ಇದರಿಂದ ಆ ರೋಗಗಳು ಬಂದಂಥ ಸಂದರ್ಭದಲ್ಲಿ ಮನೆಮದ್ದುಗಳನ್ನ ಯಾವ ರೀತಿ ಉಪಯೋಗ ಮಾಡಬೇಕು, ಆದ್ದರಿಂದ ಹೆಚ್ಚು ಖರ್ಚುಗಳನ್ನ ಕಡಿಮೆ ಮಾಡಬೇಕು. ಹಾಗೂ ಜೊತೆಗೆ ಎಷ್ಟೋ ಜನ ಬರೀ ಕೇವಲ ಮನೆಗೆ ಹಾಲಾದರೆ ನಮ್ಮ ಹಾಲು ಆಗುತ್ತೆ, ಉಳಿಕೆ ಹಾಲನ್ನು ನಾವು ಡೈರಿಗೆ ಹಾಕಿದ್ರೆ ಮನೆ ಖರ್ಚಿಗಾಗುತ್ತೆ ಅನ್ನೋ ರೈತರು ಮತ್ತು ಮಹಿಳೆಯರು ಜಾಸ್ತಿ ಇರ್ತಾರೆ. ಅದಾಗ್ದೇ ಹೆಚ್ಚಿನ ರೀತಿಯಲ್ಲಿ ಇದೊಂದು ಉದ್ಯೋಗವಾಗಿ ಬೆಳೀಲಿಕ್ಕೆ ಕಾರಣ ಕಾರಣ ಆಗಬೇಕು, ಹೆಚ್ಚು ಹೆಚ್ಚು ಉದ್ಯೋಗಗಳು ಸೃಷ್ಟಿಯಾಗಬೇಕು ಅನ್ನೋ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಕೂಡ ಇವತ್ತು ನಾವು ಇಡೀ ಮೈಸೂರು ಜಿಲ್ಲೆಯಲ್ಲಿ ಪ್ರತಿ ತಾಲೂಕುಗಳಲ್ಲಿ ಇದನ್ನು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇದು ಹೆಚ್ಚು ಅನುಕೂಲ ಆಗ್ತಕ್ಕಂಥದ್ದು. ಅದೇ ರೀತಿ ಮುಂದಿನ ದಿನ ಪ್ರತಿ ಹೋಬಳಿಗಳಲ್ಲೂ ಕೂಡ ಈ ಒಂದು ತಾಂತ್ರಿಕ ವಿಚಾರಗೋಷ್ಠಿಗಳನ್ನು ದೊಡ್ಡ ದೊಡ್ಡ ಗ್ರಾಮ ಪಂಚಾಯತಿ ಇರ್ಬೋದು, ದೊಡ್ಡ ದೊಡ್ಡ ಗ್ರಾಮಗಳು ಎಲ್ಲಿರ್ತವೆ ಅಂಥ ಗ್ರಾಮಗಳಲ್ಲಿಗೆ ರೈತರಿಗೆ ಅನುಕೂಲ ಆಗುವಂಥ ಒಂದು ಕೆಲಸವನ್ನು ಈ ಥರ ವಿಚಾರಗೋಷ್ಠಿಗಳನ್ನ ಮಾಡಿ ತಮ್ಮೆಲ್ಲರಿಗೂ ಮುಂದಿನ ದಿನಗಳ ಅನುಕೂಲ ಆಗುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಮತ್ತು ಮುಂದೆ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಹಾಲಿನ ದರ ಕೂಡ ಜಾಸ್ತಿ ಆಗುವಂಥದ್ದು ಇದೆ. ಸರ್ಕಾರದ ಮುಖ್ಯಮಂತ್ರಿಗಳು ಕೂಡ ಐದು ರೂಪಾಯಿ ಹಾಲಿನ ರೇಟ್ ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ರೈತರಿಗೆ ಅದು ಕೂಡ ಐದು ರೂಪಾಯಿ ಜಾಸ್ತಿ ಆದರೆ ನಿಮಗೂ ಕೂಡ ಅದರಿಂದ ಒಂದು ಮೂರು ರೂಪಾಯಿ ನಾಲ್ಕು ರೂಪಾಯಿ ಜಾಸ್ತಿ ಸಿಗುವಂಥದ್ದಾಗತ್ತೆ. ಇದೇ ರೀತಿ ಸರ್ಕಾರಗಳು ಕೂಡ ಯಾವತ್ತೂ ನಿಮ್ಮ ಪರವಾಗಿರ್ತವೆ. ನಾವು ಕೂಡ ನಮ್ಮ ಒಕ್ಕೂಟದಿಂದ ನಿಮ್ಮ ಪರವಾಗಿ, ರೈತರ ಪರವಾಗಿ ಕೆಲಸವನ್ನು ಮಾಡ್ತಕ್ಕಂಥದ್ದಾಗತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲೂ ಈ ಒಂದು ವಿಚಾರಗೋಷ್ಠಿ ಯಾರನ್ನೂ ಕೂಡ ಬಲವಂತಿಕೆ ಕರ್ಕೊಬಂದು ಈ ವಿಚಾರಗೋಷ್ಠಿಯಲ್ಲಿ ಕೂರಿಸ್ತಕ್ಕಂಥದ್ದಲ್ಲ, ರೈತರಿಗೆ ಅನುಕೂಲ ಆಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ವಿಚಾರಗೋಷ್ಠಿಯನ್ನು ಏರ್ಪಾಡು ಮಾಡಿದ್ದೀವಿ. ಇದರದ ಒಂದು ಸದುಪಯೋಗವನ್ನು ಪಡ್ಕೊಂಡು ನಿಮ್ಮ ಹೈನುಗಾರಿಕೆಯಲ್ಲಿ ಹೆಚ್ಚಿನ ಅಭಿವೃದ್ಧಿ ಹೊಂದಲಿ ಅಂತ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಒಂದು ಸ್ಥಾನ ಮಾತಾಡಲಿಕ್ಕೆ ಅವಕಾಶ, ತಮ್ಮೆಲ್ಲರಿಗೂ ಒಂದು ಸ್ಥಾನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.